इस कार्यक्रम के संयोजक श्रीमान सब बंटू जी बिचौलिया।
ಪ್ಯಾಲೇಸ್ ಗ್ರೌಂಡಲ್ಲಿ ಇವತ್ತು ಕ್ಷಮಾಯಾಚನಾ ಫಂಕ್ಷನ್ ನಾವು ಮಾಡಿದ್ದೀವಿ. ಇವತ್ತು ಎಲ್ಲ ನಮ್ಮ ಜೈನ ಕುಟುಂಬ ತೌಸಂಡ್ ಸಿಕ್ಸ್ ಫಿಫ್ಟಿ ಕುಟುಂಬ ಜನ ಇಲ್ಲಿ ಪರಿವಾರ ಬಂದು ಅವ್ರು ಬಂದರು ಎಲ್ಲ. ಮತ್ತು ಸ್ವಾಮೀಜಿ ಎಲ್ಲ ಬಂದಿದ್ದಾರೆ ಅವರು. ಆಮೇಲೆ ಯಾರು ಯಾರು ಫಾಸ್ಟಿಂಗ್ ಮಾಡಿದ್ದಾರೆ ಅವ್ರಿಗೆ ನಾವು ಸನ್ಮಾನ ಮಾಡಿದ್ದೀವಿ. ಅವ್ರು ಕೂಡ ಎಲ್ಲ ಬಂದರು ಇಲ್ಲಿ. ಆಮೇಲೆ ಒಬ್ಬರು ದೀಕ್ಷಾ ತೊಗೊಳ್ತವ್ರೆ. ಅಂದರೆ ನಮ್ಮ ಜೈನ ಸಮಾಜದಲ್ಲಿ ದೀಕ್ಷಾ ಅಂದರೆ ಮೇನ್. ಸೊ ಅವರು ಬಂದಿದ್ದರು, ಸೋನಲ್ ಜೈನ್ ಅಂತೆ ಅವರು ಬಂದಿದ್ದರು. ಇವಾಗ ನಮ್ಮ ಅಧ್ಯಕ್ಷರು ಲಲಿತ್ ಜಿ ಅವ್ರು ಮಾತಾಡ್ತಾರೆ.
ಸರ್, ಹೇಳಿ, ತಮ್ಮ ಹೆಸರು?
ನಮ್ಮ ಲಲಿತ್ ಕುಮಾರ್ ಜೈನ್, ನಾವು ಅಧ್ಯಕ್ಷ ಮೇವಾಡ್ ಜೈನ್ ಓಸ್ವಾಲ್ ಸಾಧನಾ ಸಂಘ, ಬೆಂಗಳೂರು. ಇವತ್ತು ನಮ್ಮದು ಒಂದು ಸಂಸ್ಥೆ ಮೇವಾಡ್ ಜೈನ್ ಮಿತ್ರ ಮಂಡಲ್ ಆ, ಕ್ಷಮಾಪಣಾ ದಿವಸ, ಮೈತ್ರಿ ದಿವಸ್ ಫಂಕ್ಷನ್ ಮಾಡಿದ್ದಾರೆ ಪ್ಯಾಲೇಸ್ ಗ್ರೌಂಡ್ನಲ್ಲಿ. ಅದರಲ್ಲಿ ನಾವು ಆ ಫಂಕ್ಷನ್ ಏನಿದೆ ಅದು ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನಾವು ವರ್ಷದಲ್ಲಿ ಏನೇನು ತಪ್ಪು ಮಾಡಿದೆ ಅದು ನಾವು ಎಲ್ಲರಿಗೆ ಕ್ಷಮಿಸ್ತೀವಿ ಮತ್ತು ಎಲ್ಲರೂ ನಮಗೆ ಕ್ಷಮಿಸ್ತಾರೆ. ಸೊ ಆ ಬಗ್ಗೆ ಎಲ್ಲ ನಮ್ಮ ಗುರು ಭಗವಂತ ಇನ್ವೈಟ್ ಮಾಡಿದೆ, ಎಲ್ಲ ಬಂದಿದ್ದಾರೆ. ಆಮೇಲೆ ನಮ್ಮ ಜೀವನದಲ್ಲಿ ಕಷಾಯನ ತ್ಯಾಗ ಮಾಡಬೇಕು. ಕಷಾಯನ ಕ್ರೋಧ, ಮಾನ, ಮಾಯಾ, ಲೋಭ ಅದು ನಾವು ತ್ಯಾಗ ಮಾಡಬೇಕು. ನಮ್ಮ ಸೋಲ್ಕೆ ಹೆಂಗೆ ಪವಿತ್ರ ಆಗೇ ಇರಬೇಕು, ಅದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ. ಸೊ ನಾವು ಎಲ್ಲರಿಗೆ ಅಪೀಲ್ ಮಾಡ್ತಾಯಿದ್ದೀನಿ, ಈ ಥರ ಫಂಕ್ಷನ್ ಜೈನ್ ಧರ್ಮನಲ್ಲಿನೇ ಮಾಡ್ತಾರೆ, ಬೇರೆ ಧರ್ಮನಲ್ಲಿ ಇಲ್ಲ ಇಲ್ಲ. ಬಟ್ ಬೇರೆ ಧರ್ಮಕ್ಕೆ ಭೀ ನಾನು ಹೇಳ್ತಾ ಇದ್ದೀನಿ ಕಿ ಈ ಥರ ನಮ್ಮ ಸೋಲ್ಕೆ ಹೆಂಗೆ ಪವಿತ್ರ ಆಗುತ್ತೆ, ಈ ಥರ ಕರ್ಮ ಮಾಡಬೇಕು. ಮತ್ತು ಆ ಸೋಲ್ ನಮಗೆ ಫಾಸ್ಟಿಂಗಿಂದ ಕಮ್ಮಿ ಪವಿತ್ರ ಆಗತ್ತೆ. ಸೊ ನಾವು ಇಲೆವೆಂತ್ ಮೇಲೆ ಯಾರ್ಯಾರು ಜನ ಫಾಸ್ಟಿಂಗ್ ಮಾಡಿದ್ದಾರೆ ಅವ್ರಿಗೆ ಎಲ್ಲರಿಗೆ ಬಹುಮಾನ ಬಹುಮಾನ ಮಾಡಿದ್ದೀನಿ. ಸೊ ನಾನು ಮೇವಾಡ್ ಮಿತ್ರ ಮಂಡಲ್ಗೆ ಎಲ್ಲರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಈ ಥರ ಫಂಕ್ಷನ್ ತಿರ್ಗಾ ಇನ್ನೂ ಪ್ರತಿ ವರ್ಷ ಆಗಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಬಹುಮಾನ ಏನು?
ಬಹುಮಾನ ಫಾಸ್ಟಿಂಗ್ ಮಾಡಿದ್ದಾರೆ ಇಲೆವೆನ್ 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 ಡೇಸ್ ಅವರು ಬರೀ ಬಿಸಿ ನೀರು ಕುಡಿದೆ, ಬೇರೆ ಏನು ತಿನ್ನಿಲ್ಲ.
ಫಾಸ್ಟಿಂಗ್ ಅಲ್ಲ, ಏನು ಬಹುಮಾನ?
ಕಂಟಿನ್ಯೂಸ್ಲಿ ಇಲೆವೆನ್ ಡೇಸ್. ಒಂದು ಜನ forty one thirty one days fasting ಮಾಡಿದ್ದಾರೆ. ಇನ್ನೂ ಒಂದು ಜನ ಥರ್ಟಿ ಸೆವೆನ್ ಡೇಸ್ ಫಾಸ್ಟಿಂಗ್ ಮಾಡಿದ್ದಾರೆ. ಅವ್ರು ಫೋರ್ಟಿ ಒನ್ ಡೇಸ್ ಫಾಸ್ಟಿಂಗ್ ಮಾಡ್ತಾರೆ, ಬರೀ ನೀರು ಕುಡಿತಾರೆ, ಬೇರೆ ಏನು ತಿನ್ನೋದು ಇಲ್ಲ. ಸೊ ಅದಕ್ಕೆ ಫಾಸ್ಟಿಂಗಿಂದ ಏನಾಗುತ್ತೆ ಅಂದರೆ ನಮ್ಮ ಆತ್ಮ ನಿರ್ಮಲಾಗ ಆಗತ್ತೆ, ಪವಿತ್ರ ಆಗತ್ತೆ. ಸೊ ಎಲ್ಲರಿಗೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಆತ್ಮ ಸೋಲ್ ಹೆಂಗೆ ಸರಳಾಗೆ ಇರಬೇಕು, ಈ ಥರ ಕರ್ಮ ನಾವು ಮಾಡಬೇಕು. ಮತ್ತು ಮೇವಾಡ ಮಿತ್ರ ಮಂಡಳಿಗೆ ಇನ್ನೂ ಹೇಳ್ತಾ ಇದ್ದೀನಿ, ಈ ಥರ ಫಂಕ್ಷನ್ ಪ್ರತಿ ವರ್ಷ ಮಾಡಬೇಕು ಅಂತ.
साहब, हिंदी में एक मिनट बोलो।
ಮೇವಾಡ್ ಜೈನ ಮಿತ್ರ ಮಂಡಲ್ ವತಿಯಿಂದ ಸಾಮೂಹಿಕವಾದಿ ಸಾಮೂಹಿಕವಾಗಿ ಜೈನ ಆಧಾರಿತ ಒಂದು ಕ್ಷಮಯಾಚನ ಸಮಾರೋಹವನ್ನು ಆಚರಿಸುತ್ತೀವಿ ಆಚರಿಸುತ್ತಿದ್ದೇವೆ. ಸೊ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೈನರ ಸಾಧು ಭಗವಂತ ಮತ್ತು ಸಾಧ್ವಿಯರು ಉಪಸ್ಥಿತರಲ್ಲಿ ನಾವು ಈ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಹನ್ನೊಂದರಿಂದ ಹನ್ನೊಂದಕ್ಕಿಂತ ಒಂದು ಜಾಸ್ತಿ ತಪಸ್ವಿ ಮಾಡಿರೋರು ಅವರಿಗೆ ನಾವು ಕೂಡ ಸನ್ಮಾನ ಮಾಡಿದ್ದೀವಿ. ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯವಾದ ಅಂದರೆ ಅಂದರೆ ಮುಖ್ಯ ಆಕರ್ಷಣವಾದ ಸರ್ಗಮ್ ಬ್ಯಾಂಡ್ ಅವರು ಅವರನ್ನು ಪ್ರಸ್ತುತಿಯನ್ನು ಮಾಡಿದರು. ಮತ್ತು ನಾವು ಇದು ಜೈನ ಧ್ವಜ ಮತ್ತು ಏಕ್ತಾ ಮತ್ತು ಶ್ರಮ ಎಂದ ಆಧಾರಿತದ ಮೇಲೆ ಒಂದು ರ್ಯಾಲಿಯನ್ನು ತೆಗೆದ್ರಿ. ಮತ್ತು ಶ್ರೀ ಮೇವಾ ಜೈನ್ ಓಸ್ವಾಲ್ ಸಾಧನ ಸಂಘದಿಂದ ವತಿಯಿಂದ ಅಧ್ಯಕ್ಷರು ಲಲಿತ್ ಜಿ ಮಾಂಡೋತ್ರವರು ಮತ್ತು ಜೀತೋ ಬ್ಯಾಂಗ್ಳೂರ್ ನಾರ್ತ್ ಚಾಪ್ಟರ್ ವತಿಯಿಂದ ಶ್ರೀ ವಿಮಲ್ ಜಿ ಕಟಾರಿಯಾ ಮತ್ತು ಮೇವಾ ಜೈನ್ ಮಿತ್ರ ಮಂಡಲದ ಶ್ರೀ ಗೌತಮ್ ಜಿ ಮಾಂಡೋತ್ ಮತ್ತು ಶ್ರೀ ಪ್ರವೀಣ್ ಜಿ ದಕ್ ಅವರ ಕಡೆಯಿಂದ ಈ ಕ- ಕಾರ್ಯಕ್ರಮವನ್ನು ನಾವು ಮುಗಿಸಿಕೊಳ್ಳುತ್ತೇವೆ. ಧನ್ಯವಾದ. ಜೈ ಮಹಾವೀರ್, ಜೈ ಕರ್ನಾಟಕ ಮಾತೆ.